ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನಮ್ಮ shasthrasiddhantha ಜ್ಯೋತಿಷ್ಯಾಲಯ ನೋಡ್ತಾ ಇದ್ದೀರಾ, ನನ್ನ ಮೆಚ್ಚಿನ ಎಲ್ಲ ಕನ್ನಡದ ಜನತೆಗೆ ನಮಸ್ಕರಿಸುತ್ತಾ ಇವತ್ತಿನ ಸಂಚಿಕೆಯಲ್ಲಿ ನಾವು ಸ್ಫಟಿಕ ಬಗ್ಗೆ ನೋಡೋಣ. ಅದಕ್ಕಿಂತ ಮೊದಲು ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಇವತ್ತಿನ ಸಂಚಿಕೆ ನಿಮಗೆಲ್ಲ ನೋಡಿರ್ತೀರಾ, ಸ್ಫಟಿಕ. ಸ್ಫಟಿಕ ಇದರ ಪ್ರಯೋಜನ ಏನು? ಸ್ಫಟಿಕ ನೋಡಿದಿರಲ್ಲ ಎಲ್ಲ, ಸ್ಫಟಿಕ ಹೇಗಿರುತ್ತೆ, ಇದನ್ನು ಹಾಕುವುದರಿಂದ ಏನು ಪ್ರಯೋಜನ ಅಂತ ನೀವು ನೋಡೋದಾದರೆ, ಈ ಸ್ಫಟಿಕ ಹಾಕುವುದರಿಂದ ನಿಮ್ಗೆ ಈ ಸ್ಫಟಿಕ ಈ ಎರಡೂ ನಿಮ್ಗೆ ಇದರಲ್ಲಿ ಒರಿಜಿನಲ್ಲು ಮತ್ತು ಡೂಪ್ಲಿಕೇಟು ಕಂಡುಹಿಡಿದು ಎರಡನ್ನೂ ಉಜ್ಜಿದಾಗ ಬೆಂಕಿ ಬರುತ್ತೆ. ಆ ಬೆಂಕಿ ಬಂದರೆ ಅದು ಒರಿಜಿನಲ್ಲು, ಬೆಂಕಿ ಇಲ್ಲ ಅಂದರೆ ಅದೇನಾಗುತ್ತೆ, ಡೂಪ್ಲಿಕೇಟ್ ಆಗಿರುತ್ತೆ. ಅದನ್ನು ಫಸ್ಟು ತಿಳ್ಕೊಳ್ಳಿ. ಆ ನಂತರ ಈ ಸ್ಫಟಿಕ ನಿಮ್ಮ ಮೇಲೆ, ನಿಮ್ಮ ಕೈ ಬೆರಳಿನ ಮೇಲೆ, ಎಲ್ಲ ಕೊರಳು ಮೇಲೆ ಹಾಕೊಂಡಿರ್ತಾರೆ. ಎಲ್ಲ ನೋಡಿ, ಎಲ್ಲ ದೇವತೆಗಳ ಈ ಹಿಂದೆ ಬಾಳೆ ಮಾಡಿರ್ತಾರೆ ನೋಡಿ, ಅದರಲ್ಲೆಲ್ಲ ಈ ಕೆಂಪು ಮತ್ತು ಹರಳು ಮತ್ತು ಸ್ಫಟಿಕ ಎಲ್ಲವನ್ನು ಹಾಕಿರ್ತಾರೆ. ಇದರ ಉದ್ದೇಶ ಏನಂದರೆ ನೆಗೆಟಿವ್ ವೈಬ್ರೇಷನ್ ಬರಬಾರ್ದು ಮನುಷ್ಯನಿಗೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ಸ್ಫಟಿಕವನ್ನು ಯೂಸ್ ಮಾಡ್ತಾರೆ. ಸ್ಫಟಿಕ ಯೂಸ್ ಮಾಡೋದ್ರಿಂದ ನಿಮಗೆ ಬಾಡಿನಲ್ಲಿ ಎಕ್ಸಸ್ ಆಫ್ ಹೀಟ್ ಇರುತ್ತಲ್ಲ, ಅದು ಕೂಲ್ ಆಗುತ್ತೆ ಬಾಡಿ, ಅದು ತಂಪನ್ನು ಕೊಡುತ್ತೆ. ಇದು ಒರಿಜಿನಲ್ ಆಗಿ ನೀವು ತಗೊಂಡಿದ್ದೆ ಆದರೆ ನಿಮ್ಮ ಬಾಡಿ ಎಕ್ಸಸ್ ಆಫ್ ಹೀಟ್ ಇರುತ್ತಲ್ಲ, ಅದು ಕೂಲ್ ಆಗ್ತಾ ಬರುತ್ತೆ. ಆದರೆ ನಿಮ್ಮದು ಬಾಡಿ ಏನಾದ್ರು ಈ ಕೂಲ್ ಆಗಿದ್ರೆ ಹೀಟ್ ಮಾಡುತ್ತೆ. ಎರಡನ್ನೂ ಇದು ಉಷ್ಣತೆಯನ್ನು ಕೊಡುತ್ತೆ ನಿಮಗೆ, ಕೂಲ್ ಬಾಡಿ ಕೂಲ್ ಆಗುತ್ತೆ. ಇದನ್ನು ಎಲ್ಲ ಪ್ರತಿಯೊಬ್ಬ ಸ್ವಾಮೀಜಿಗಳು ಇರ್ಬೋದು, ಪ್ರತಿಯೊಬ್ಬ ವ್ಯಕ್ತಿಗಳು ಇರ್ಬೋದು, ಗಂಡಸರು ಹೆಂಗಸರು ಅನ್ನೋ ಭೇದ ಭಾವವಿಲ್ಲದೆ ಧರಿಸಬಹುದು. ಇದನ್ನು ಧರಿಸುವುದರಿಂದ ನಿಮ್ಮ ನೆಗೆಟಿವ್ ವೈಬ್ರೇಷನ್ ಕಮ್ಮಿ ಆಗುತ್ತೆ, ಪಾಸಿಟಿವ್ ವೈಬ್ರೇಷನ್ ಜಾಸ್ತಿ ಆಗುತ್ತೆ, ಚೆನ್ನಾಗಿರ್ತೀರ ಜೀವನದಲ್ಲಿ. ಅದು ಅಲ್ಲದೆ ಇದನ್ನು ನೀವು ಯೂಸ್ ಮಾಡೋದ್ರಿಂದ ಮನೆಯಲ್ಲಿ ದೇವರ ಕೋಣೆಯಲ್ಲಾಗಲಿ, ನೀವು ಮಲಗುವ ಕೋಣೆಯಲ್ಲಾಗಲಿ ಈ ಸ್ಫಟಿಕ ನಿಮಗೆ ಒಂದು ತುಂಡಲ್ಲಿ ಬರುತ್ತೆ. ಈ ಸ್ಫಟಿಕವನ್ನು ನೀವು ಅದನ್ನು ಅಲ್ಲೆಲ್ಲ ಇಡುವುದು ಉತ್ತಮವಲ್ಲ, ಇಡಬಾರ್ದು. ಆದಷ್ಟು ಕಮ್ಮಿ ಮಾಡಿ ಮನೆಯಲ್ಲಿ. ಅದನ್ನು ನೀವು ಯೂಸ್ ಮಾಡಬೇಕು ಅಂದರೆ ಸಪರೇಟಾಗಿ ನೀವು ಯೂಸ್ ಮಾಡ್ಕೊಳ್ಳಿ, ಯಾವುದೇ ತೊಂದರೆಗಳು ಇಲ್ಲ. ಅದಾದ ಮೇಲೆ ನೀವೇನು ಮಾಡಬೇಕು ಅಂದರೆ, ಈ ಸ್ಫಟಿಕವನ್ನು ನೀವು ಅತಿ ಹೆಚ್ಚು ತೇದು ಬಿಟ್ಟು ಜೇನುತುಪ್ಪವನ್ನು ಹಾಕಿ ಅದನ್ನು ಸ್ಫಟಿಕ ಸಣ್ಣ ಪೌಡರ್ ಮಾಡಿ ಅದಕ್ಕೆ ಜೇನುತುಪ್ಪ ಹಾಕಿಬಿಟ್ಟು ನೀವು ಅದಕ್ಕೆ ಒಂದು ಜೇನುತುಪ್ಪದ ಜೊತೆಗೆ ನೀವೇನು ಮಾಡ್ಬೋದು ಅಂದರೆ, ಈ ತುಳಸಿ ರಸ ಬರುತ್ತೆ, ಅದನ್ನು ಕೂಡ ಹಚ್ಚಿದ್ರೆ ನಿಮಗೆ ಇದು ಹೆಣ್ಣು ಮಕ್ಕಳಿಗೆ ಇಲ್ಲಿ ಕಪ್ಪಗಾಗತ್ತಲ್ಲ ನೋಡಿ, ಈ ಕಡೆ ಈ ಕಡೆ ಸೈಡಲ್ಲೆಲ್ಲ ಕಪ್ಪಾಗತ್ತೆ, ಏನಂತಾರೆ ಅದಕ್ಕೆ, ಬೊಂಬು ಅಂತನೇನೋ ಕರೀತಾರೆ, ಅದು ಕಪ್ಪು ಮಚ್ಚೆ ಥರ ಬರ್ತಾ ಇರುತ್ತಿಲ್ಲೆಲ್ಲ, ಇದು ಬೊಂಬಾಗಿದೆ ಅವರಿಗೆ ಅಂತ ಏನೋ ಹೇಳ್ತಾರೆ ನೋಡಿ. ಅದನ್ನು ಬೇಕಾದ್ರೆ ಹಚ್ಚಿದ್ರು ಕೂಡ ಆ ಬೊಂಬೆಲ್ಲ ಹೋಗುತ್ತೆ. ಈ ಬ್ಲ್ಯಾಕ್ನೆಸ್, ಈ ಕನ್ನಡಕ ಹಾಕ್ತೀರಾ, ಈ ಕಣ್ಣಿನ ಕೆಳಗಡೆ ಎಲ್ಲ ಕಪ್ಪು ಬರುತ್ತೆ ನೋಡಿ, ಅದಕ್ಕೆಲ್ಲ ಇದನ್ನು ಹಚ್ಚೋದ್ರಿಂದ ಆ ಕಲ್ಲರ್ ಕಲೆ ಕೂಡ ಹೋಗುತ್ತೆ. ಮತ್ತು ಈ ಸ್ಫಟಿಕ ಇದೆಯಲ್ಲ, ಇದು ನೀರಿನ ತಳಭಾಗದಲ್ಲಿ ಇದೇನಾಗುತ್ತೆ, ಬಹಳ ವರ್ಷಗಳಿಂದ ಕುಳಿತಿದ್ದಾಗ ಗಟ್ಟಿಯಾಗಿ ಇದು ಬರೋದು. ಇದು ಬೇರೆ ಎಲ್ಲೂ ಉದುರಲ್ಲ ನಿಮಗೆ. ಸಮುದ್ರ ಆಳದಲ್ಲಿರ್ಬೋದು, ಸಮುದ್ರ ಮತ್ತು ಮಂಜುಗೆಡ್ಡೆ ಇರುತ್ತಲ್ಲ, ತುಂಬ ವರ್ಷಗಳಾಗಿದ್ದಾಗ ಅದು ಕಲ್ಲಾಗತ್ತೆ, ಅದು it's become ಸ್ಫಟಿಕ ಆಗುತ್ತೆ. ಇದು ಹೆಚ್ಚು ನಿಮಗೆ ಹಿಮಾಲಯ ಪರ್ವತಗಳಲ್ಲಿರ್ಬೋದು, ಸಮುದ್ರಗಳಲ್ಲಿರ್ಬೋದು ಸಿಗುತ್ತೆ ನಿಮಗೆ. ಇದನ್ನು ನೀವು ತಗೋಬೋದು, ಇದನ್ನು ಮತ್ತು ಇದನ್ನು ನೀವು ಯೂಸ್ ಮಾಡೋದು. ಪ್ರತಿಯೊಬ್ಬರೂ ಇದನ್ನು ಹಾಕೊಳ್ಳೋದ್ರಿಂದ ತುಂಬ ನಿಮಗೆ ಯಶಸ್ಸು ಕೂಡ ನಿಮಗೆ ಇದರಲ್ಲಿ ಸಿಗುತ್ತೆ. ನಿಮಗೆ ದಾರಿದ್ರ್ಯತೆ ಬರೋದಿಲ್ಲ, ನಿಮಗೆ ಎಲ್ಲ ಕೆಲಸದಲ್ಲೂ ಸಕ್ಸಸ್ಸನ್ನು ನೀವು ಕಾಣ್ತಾ ಇರ್ತೀರಾ. ನಿಮಗೆ ಆ ಸ್ಫಟಿಕ ಹಾಕೊಳ್ಳೋದ್ರಿಂದ ನಿಮ್ಮ ಉಷ್ಣತೆಯನ್ನು ಅದು ಎಳೆಯುತ್ತೆ. ನಿಮ್ಮ heat, body excess of heat ಇದೆ, ಹೀಟನ್ನು ಎಳೆದಾಕತ್ತೆ. ನಿಮಗೆ ಏನಾಗುತ್ತೆ, ಬಾಡಿನ ಕೂಲಾಗಿಡೋಕೆ ಇದು ಸಹಾಯ ಮಾಡುತ್ತೆ. ಅದರ ಜೊತೆಗೆ ನಿಮಗೆ ಇದನ್ನೇನು ಮಾಡ್ಬೋದು, ನೀವು ಹೆಚ್ಚು ನೀವು ಸ್ಫಟಿಕವನ್ನು ನೀವು ಮುಖದ ಹತ್ರ ಈ ಥರ ಹಾಕೊಳ್ಳೋದ್ರಿಂದ ಈ ಕಲೆಗಳ ಜೊತೆಗೆ ಕೂಲಾಗಿರುತ್ತೆ. ಇದು ಅದೊಂದು ನಿಮಗೆ ಇನ್ನೊಂದು 150-200 ರೂಪಾಯಿ ಸಿಗುತ್ತೆ ಒಂದು ಅದು ಸ್ಫಟಿಕದ್ದು. ಅದನ್ನು ಇಟ್ಕೋಬೋದು ನೀವು, ಬೇಕಾದರೆ ಇಟ್ಕೋಬೋದು. ನೀವು ಪರ್ಸಲ್ಲಿ ಹಾಕ್ಕೊಂಡು ಓಡಾಡ್ಬೋದು, ಒಳ್ಳೆಯದು. ಇದು ನೆಗೆಟಿವನ್ನು ಅವಾಯ್ಡ್ ಮಾಡುತ್ತೆ. ಅದೇ ರೀತಿ ಈ ಸ್ಫಟಿಕವನ್ನು ನೀವು ಧಾರಣೆ ಮಾಡೋದು, ಸ್ಫಟಿಕ ನೋಡಿ, ಇದನ್ನ ಹಾಕ್ಕೊಂಡು ನಾನು ಸ್ಫಟಿಕ ಹಾಕಿದ್ದೀನಿ ನೋಡಿ, ಇಲ್ಲಿ ಕೈಗೂ ಹಾಕಿದ್ದೀನಿ. ಕೈಗೆ ಹಾಕಿರೋ ಉದ್ದೇಶ ಏನಾಗುತ್ತೆ, ನಮ್ಮಲ್ಲಿರ್ತಕ್ಕಂಥ ಈ ನರ್ವ್ಸ್ ಸಿಸ್ಟಮ್ಸ್ ಕೊಲ್ಯಾಪ್ಸ್ ಆಗಿದ್ರೆ ಇದು ಅದನ್ನು ಆಕ್ಟಿವೇಟ್ ಮಾಡುತ್ತೆ. ನರ್ವ್ ಸಿಸ್ಟಮ್ಸ್ನ ಆಕ್ಟಿವೇಟ್ ಮಾಡಿ ಮತ್ತು ಆಕ್ಟಿವ್ ಆಗಿ ಇಡುತ್ತೆ ಯಾವಾಗಲೂ. ಮತ್ತು ಫ್ರೆಶ್ನೆಸ್ ಇರುತ್ತೆ ಮೈಂಡಲ್ಲಿ. ಮತ್ತು ಇದೇನಾಗುತ್ತೆ, ನಿಮಗೆ ಕಾನ್ಸಂಟ್ರೇಷನ್, ಡೆಡಿಕೇಶನನ್ನು ಕೂಡ ರೈಸ್ ಮಾಡುತ್ತೆ. ನೀವೇನು ಮಾಡ್ತಾ ಇದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಹೆಚ್ಚು ಗಮನವನ್ನು ಕೂಡ ನೀವು ಹರಿಸಬಹುದು. ಹಾಗಾಗಿ ಸ್ಫಟಿಕ ಪ್ರತಿಯೊಬ್ಬರು ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಇಟ್ಟಿರ್ತಾರೆ ನೋಡಿ, ಬೇಕಾದ್ರೆ ಸ್ಫಟಿಕವನ್ನು ಇಟ್ಟಿರ್ತಾರೆ. ನಿಮ್ಗೆ ಸ್ಫಟಿಕದ ಒಂದು ಶಿಲೆ ನೋಡಿ, ಶಿವಲಿಂಗ, ಸ್ಫಟಿಕದ ಶಿವಲಿಂಗ ತುಂಬ ಪವರ್ಫುಲ್ ಆಗಿರುತ್ತೆ. ನೀವು ಬೇಕಾದ್ರೆ ಹೋಗಿ ಶಿವಲಿಂಗ ಸ್ಫಟಿಕದ್ದು ತುಂಬ ಪೂಜೆ ಪುನಸ್ಕಾರ ಬಹಳ ಶಕ್ತಿ ಇರುತ್ತೆ ಅದಕ್ಕೆ. ನೀವು ಏನು ಹಾಕಿ ನೋಡಿ, ಪಚ್ಚೆ, ರಿಂಗು, ಡೈಮಂಡು, ನಾವು ಏನೇ ಹಾಕಿರ್ಬೋದು ಕೈಗೆ, ಆ ಸ್ಫಟಿಕದ ಒಂದು ಪವರು ನಿಮಗೆ 7, ಈಗ ವೆಬ್ ಗಯಾರ್ ಅಂತ ಕರಿತೀವಿ ನೋಡಿ, 7 ಬಣ್ಣವನ್ನು ಮೀರಿಸುವುದಂಥದ್ದು ಸ್ಫಟಿಕ. ಇದಕ್ಕೆ ಅಷ್ಟೊಂದು ಪವರ್ ಇದೆ. 7 ಬಣ್ಣವನ್ನು ಮೀರಿದ ಶಕ್ತಿ ಇರೋದು ಈ ಸ್ಫಟಿಕಕ್ಕೆ. ಹಾಗಾಗಿ ಸ್ಫಟಿಕವನ್ನು ಎಲ್ಲರೂ ಯೂಸ್ ಮಾಡಿ, ನಿಮಗೆ ಇದರಲ್ಲಿ ಅತಿ ಹೆಚ್ಚು ಲಾಭವನ್ನು ನೀವು ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.